ಹರೀಶ್ ಗೌಡ್ರಿಗೆ ಮೂವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀನಿ. ಹುಣಸೂರು ಕ್ಷೇತ್ರದ ಜನತೆಗೆ ಯಾವಾಗಲೂ ಚಿರಋಣಿಯಾಗಿರ್ತೀವಿ, ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಹರೀಶ್ ಗೌಡ್ರದ್ದು ಯಾವ ಗುಣ ತುಂಬಾ ಇಷ್ಟ ಆಗುತ್ತೆ ಪರ್ಸನಲ್ ಆಗಿ ನಿಮ್ಗೆ?
ಅವ್ರ ತಾಳ್ಮೆ ನನಗೆ ತುಂಬ ಇಷ್ಟ ಆಗುತ್ತೆ, ತುಂಬ ತಾಳ್ಮೆ ಆಗಿರ್ತಾರೆ, is very patient.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಉಸ್ತುವಾರಿ ಸಚಿವರಾಗ್ತಾರೆ ಅನ್ನೋದೊಂದು ಅವರ ಅಭಿಮಾನಿಗಳ ಕೂಗು.
ಚಾಮುಂಡೇಶ್ವರಿ ಆಶೀರ್ವಾದ, ನಮ್ಮ ಜನರು, ಗುರು ಹಿರಿಯರು, ಅವ್ರ ತಂದೆ ತಾಯಿ ಆಶೀರ್ವಾದ. ಹರೀಶ್ ಗೌಡ್ರಿಗೆಲ್ಲ ಒಳ್ಳೇದಾಗಲಿ, ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಎಮ್ ಎಲ್ ಎ ಸರ್ಕಾರ ಇಲ್ಲ, ಆದ್ರೂ ಹುಣಸೂರು ಜನ ತುಂಬಾ ಪ್ರೀತಿ ಮಾಡ್ತಾರೆ, ಹೇಗೆ ಅಂತ?
ಹರೀಶ್ ಗೌಡ್ರು ಹುಣಸೂರ್ಗೆ ಏನಾದ್ರು ಕೊಡುಗೆ ಕೊಡಬೇಕು, ಹುಣಸೂರು ಜನತೆಗೆ ತುಂಬ ಸಮಸ್ಯೆಗಳಿದೆ, ಅದನ್ನು ಪರಿಹಾರ ಮಾಡಬೇಕು ಅಂತ ತುಂಬ ಕಷ್ಟಪಟ್ಟು ಬೆಳಗ್ಗೆ ಹಗಲು ರಾತ್ರಿ ಕಷ್ಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಹುಣಸೂರು ಜನನೂ ಒಪ್ಕೊಂಡಿದ್ದಾರೆ, ನಮ್ಮ ಹುಣಸೂರು ಜನನೂ ಇಷ್ಟಪಡ್ತಾ ಇದ್ದಾರೆ ಹರೀಶ್ ಗೌಡ್ರನ್ನ.
ಹರೀಶ್ ಗೌಡ್ರು ಫ್ಯಾಮಿಲಿಗೆ ಎಷ್ಟು ಟೈಮ್ ಕೊಡ್ತಾರೆ?
ನಮಗೇನೆ ತುಂಬ ಅತಿ ಕಡಿಮೆ ಸಮಯ ಕೊಡೋದಂದ್ರೆ ಫ್ಯಾಮಿಲಿಗೇನೆ. ಆದರೆ ನಮ್ಮ ಹುಣಸೂರು ಜನ ನಮ್ಮ ಜನಗಳಿಗೋಸ್ಕರನೇ ಇದ್ದಾರೆ, ಜನಗಳ ಸೇವೆ ಮಾಡಲಿ.
ಮೈಸೂರು ಜಿಲ್ಲೆಯ ಸಹಕಾರಿ ಧುರೀಣ ಅಂತಾನೆ ಚಿಕ್ಕ ವಯಸ್ಸಿನಲ್ಲಿ ಹೆಸರು ಮಾಡಿರ್ತಕ್ಕಂಥ ಜಿ ಡಿ ಹರೀಶ್ ಗೌಡ್ರವರು ಅವರ ಜನ್ಮದಿನವನ್ನ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಈಗ ಅವರ ಧರ್ಮಪತ್ನಿ ಹರ್ಷಿತಾ ಮೇಡಮ್ ಇದ್ದಾರೆ. ಮೇಡಮ್ ನಮಸ್ಕಾರ.
ಹರೀಶ್ ಗೌಡ್ರಿಗೆ ಮೂವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀನಿ. ನಮ್ಮ ಹುಣಸೂರು ಜನತೆ ಮೂವತ್ತೆಂಟನೇ ಹುಟ್ಟುಹಬ್ಬನ ಭಾಳ ಸಮಾಜ ಸೇವೆ ಮಾಡೋ ಮುಖಾಂತರ ಆಚರಣೆ ಮಾಡ್ ಮಾಡ್ತಾ ಇದ್ದಾರೆ. ನಾನು ನನ್ನ ಕುಟುಂಬ ಹುಣಸೂರು ಕ್ಷೇತ್ರದ ಜನತೆಗೆ ಯಾವಾಗಲೂ ಚಿರಋಣಿಯಾಗಿರ್ತೀವಿ, ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಹರೀಶ್ ಗೌಡ್ರದ್ದು ಯಾವ ಗುಣ ತುಂಬಾ ಇಷ್ಟ ಆಗುತ್ತೆ ಪರ್ಸನಲ್ ಆಗಿ ನಿಮ್ಗೆ?
ಅವ್ರ ತಾಳ್ಮೆ ನನಗೆ ತುಂಬ ಇಷ್ಟ ಆಗುತ್ತೆ, ತುಂಬ ತಾಳ್ಮೆ ಆಗಿರ್ತಾರೆ, ತುಂಬ ಪೇಶ್ is very patient. ಯಾವುದೇ ಸಣ್ಣ ಸಣ್ಣದು ಅಂತ ಏನೂ ನೆಗ್ಲೆಕ್ಟ್ ಮಾಡಲ್ಲ. ಸಣ್ಣ ಕೆಲಸ ದೊಡ್ಡ ಕೆಲಸ, ಸಣ್ಣ ಆ ಕೆಲಸ ಈ ಕೆಲಸ ಅಂತ ನೆಗ್ಲೆಕ್ಟ್ ಮಾಡಲ್ಲ. ಯಾವುದೇ ಸಣ್ಣ ಕೆಲಸ ಆದ್ರೂ ತಾಳ್ಮೆಯಿಂದ ತುಂಬ ಮುತುವರ್ಜಿ ವಹಿಸ್ಕೊಂಡು ಮಾಡ್ತಾರೆ. ಅದು ನನಗೆ ತುಂಬ ಇಷ್ಟ ಆಗುತ್ತೆ.
ಹರೀಶ್ ಗೌಡ್ರು ಶಾಸಕರು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಉಸ್ತುವಾರಿ ಸಚಿವರಾಗ್ತಾರೆ ಅನ್ನೋದೊಂದು ಅವರ ಅಭಿಮಾನಿಗಳ ಕೂಗು.
ಚಾಮುಂಡೇಶ್ವರಿ ಆಶೀರ್ವಾದ, ನಮ್ಮ ಜನರು, ಗುರು ಹಿರಿಯರು, ಅವ್ರ ತಂದೆ ತಾಯಿ ಆಶೀರ್ವಾದ. ಹರೀಶ್ ಗೌಡ್ರಿಗೆಲ್ಲ ಒಳ್ಳೇದಾಗಲಿ, ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಹರೀಶ್ ಗೌಡ್ರು ಎಮ್ ಎಲ್ ಎ ಸರ್ಕಾರ ಇಲ್ಲ, ಆದ್ರೂ ಹುಣಸೂರು ಜನ ತುಂಬಾ ಪ್ರೀತಿ ಮಾಡ್ತಾರೆ, ಹೇಗೆ ಅಂತ?
ಸರ್ಕಾರ ಇಲ್ಲಾಂದ್ರೂ ಅವ್ರ ಕೈಯಲ್ಲಾದಷ್ಟು ಅವ್ರ ಶಕ್ತಿ ಮೀರಿ ನಮ್ಮ ಎಲ್ಲರೂ ಹರೀಶ್ ಗೌಡ್ರು ಹುಣಸೂರ್ಗೆ ಏನಾದ್ರು ಕೊಡುಗೆ ಕೊಡಬೇಕು, ಹುಣಸೂರು ಜನತೆಗೆ ತುಂಬ ಸಮಸ್ಯೆಗಳಿದೆ, ಅದನ್ನು ಪರಿಹಾರ ಮಾಡಬೇಕು ಅಂತ ತುಂಬ ಕಷ್ಟಪಟ್ಟು ಬೆಳಗ್ಗೆ ಹಗಲು ರಾತ್ರಿ ಕಷ್ಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಹುಣಸೂರು ಜನನೂ ಒಪ್ಕೊಂಡಿದ್ದಾರೆ, ನಮ್ಮ ಹುಣಸೂರು ಜನನೂ ಇಷ್ಟಪಡ್ತಾ ಇದ್ದಾರೆ ಹರೀಶ್ ಗೌಡ್ರನ್ನ.
ಕೇವಲ ಹುಣಸೂರಲ್ಲ, ಚಾಮುಂಡೇಶ್ವರಲ್ಲ, ಇಡೀ ಜಿಲ್ಲೆಯಿಂದ ಪ್ರೀತಿ ಕೊಡ್ತಾ ಇದ್ದಾರೆ. ಬೇರೆ ಬೇರೆ ಕ್ಷೇತ್ರದ ಎಮ್ ಎಲ್ ಎ ಕ್ಯಾಂಡಿಡೇಟ್ಗಳು, ಮಾಜಿ ಎಮ್ ಎಲ್ ಎಗಳು ಬರ್ತಾ ಇದ್ದಾರೆ. ಹನ್ನೊಂದು ವಿಧಾನಸಭಾ ಕ್ಷೇತ್ರ ಬರುತ್ತೆ, ಬೇರೆ ಎಮ್ ಎಲ್ ಎ ಇಲ್ಲದೆ ಇರುವಂಥ ಪ್ರೀತಿ ಹರೀಶ್ ಗೌಡ್ರಿಗೆ ಸಿಗ್ತಾ ಇದೆ.
ಹರೀಶ್ ಗೌಡ್ರು ಬರೀ ಒಬ್ಬ ರಾಜಕಾರಣಿಯಾಗಿ ಇಷ್ಟಪಡ್ತಾ ಇಲ್ಲ ಎಲ್ಲರೂ. ಹರೀಶ್ ಗೌಡ್ರು ಪ್ರತಿಯೊಂದು ಸಣ್ಣ ಪುಟ್ಟ, ನಿಮ್ಗೆ ಹೇಳಿದ್ನಲ್ಲ, ಸಣ್ಣ ಕೆಲಸ ಆಗಿರ್ಬೋದು, ಯಾವುದೇ ಸಣ್ಣ ಸಂದರ್ಭ ಆಗಿರ್ಬೋದು, ಅವ್ರ ಸ್ವಂತ ವೈಯಕ್ತಿಕ ಕೆಲಸ. ಈಗ ಯಾವುದೇ ಸಣ್ಣ ಫಂಕ್ಷನ್ ಆದ್ರೂ ತನ್ನ ವೈಯಕ್ತಿಕ ಕಾರ್ಯಕ್ರಮ ಅಂತ ಹೋಗ್ತಾರೆ. ಸಣ್ಣ ಪುಟ್ಟ ಒಬ್ಬರು ಹಾಸ್ಪಿಟಲ್ ಕೇಳಿರ್ಬೋದು, ಇಲ್ಲ ಒಬ್ಬರು ಓದೋದಕ್ಕಾಗಿರ್ಬೋದು, ಏನೇ ಕೆಲಸ ಆದ್ರೂ ತನ್ನ ವೈಯಕ್ತಿಕ ಕೆಲಸ ಅಂತ ಮಾಡ್ತಾರೆ. ಹಂಗಾಗಿ ಎಲ್ಲ ಇಡೀ ಮೈಸೂರು ಜಿಲ್ಲೆ ಜನ ತಮ್ಮ ಮನೆ ಮಗ ಅಂತ ಆಶೀರ್ವಾದ.
ಹರೀಶ್ ಗೌಡ್ರು ಫ್ಯಾಮಿಲಿಗೆ ಎಷ್ಟು ಟೈಮ್ ಕೊಡ್ತಾರೆ?
ನಮಗೇನೆ ತುಂಬ ಅತಿ ಕಡಿಮೆ ಸಮಯ ಕೊಡೋದಂದ್ರೆ ಫ್ಯಾಮಿಲಿಗೇನೆ. ಆದರೆ ನಮ್ಮ ಹುಣಸೂರು ಜನ ನಮ್ಮ ಜನಗಳಿಗೋಸ್ಕರನೇ ಇದ್ದಾರೆ, ಜನಗಳ ಸೇವೆ ಮಾಡಲಿ.
ಬೇಜಾರಿಲ್ವಾ?
ಇಲ್ಲ, ನಾವು ಅಭ್ಯಾಸ ಆಗ್ಬಿಟ್ಟಿದೆ. ನಮಗೆ ಖುಷಿ ಆಗುತ್ತೆ, ಇಷ್ಟು ಜನ ಪ್ರೀತಿ ಗಳಿಸಿದ್ದಾರೆ, ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಗುರಿ ಹಿರಿಯರ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಇಷ್ಟು ಜನದ ಪ್ರೀತಿ ನೋಡಿದಾಗ ಅದೆಲ್ಲ ಮರ್ತೋಗುತ್ತೆ, ತುಂಬ ಖುಷಿ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಜಿ ಡಿ ಹರೀಶ್ ಗೌಡ್ರವರ ಧರ್ಮಪತ್ನಿ ಹೇಳ್ತಾ ಇರೋ ಮಾತು. ನಮ್ಮ ಫ್ಯಾಮಿಲಿಗಿಂತ ನಮ್ಮ ಹುಣಸೂರಿನ ಜನನೇ ಒಂದು ಕುಟುಂಬ ಅಂತ ತಿಳ್ಕೊಂಡಿದ್ದಾರೆ. ಚಿಕ್ಕ ವಯಸ್ಸಾದರೂ ಕೂಡ ಅವ್ರಿಗೆ ತುಂಬ ತಾಳ್ಮೆ ಇದೆ. ಭವಿಷ್ಯದಲ್ಲಿ ನನ್ನ ಗಂಡ ರಾಜಕೀಯವಾಗಿ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ಯಾಕಂದರೆ ಜನಗಳಿಗೋಸ್ಕರ ಅವರು ಅವರ ಒಂದು ಟೈಮನ್ನು ಕೊಡ್ತಿದ್ದಾರೆ. ಹೀಗಾಗಿ ತಾಯಿ ಚಾಮುಂಡೇಶ್ವರಿ ಆಶ್ರಯ ಇದ್ದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಹರೀಶ್ ಗೌಡರು ಸಚಿವರಾಗ್ತಾರೆ ಅನ್ನೋ ಒಂದು ಭವಿಷ್ಯವನ್ನು ಧರ್ಮಪತ್ನಿ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, ಗುಡ್ news Kannada, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.